ಇಂದು ಜನವರಿ 22ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಶ್ರೇಷ್ಠ ಬರಹ, ಇರುವ ಅನೇಕ ಶ್ರೇಷ್ಠ ಬರಹಗಳಲ್ಲಿ ಶ್ರೇಷ್ಠವಾದದ್ದು ಇದು. ಶಿರೋನಾಮೆ Heart of Home, Heart of Home. Mrs. F. McDonnell, mother of 14 children, and one person certainly who might have been expected to be so preoccupied with raising her large family that she would have no time for anything else, interrupted her busy schedule long enough to make these remarks before a representative gathering of women. Oh. The problems of juvenile delinquency, broken homes, unspiritualized education can only be solved by women. We know that at the very core and center of every so-called social problem lies the problem of the home. And the heart of the home is the woman. She is the creative unit of society. What she makes of herself and within herself, she makes of her family and of her home. And where there are love and truth and virtue and piety within her, they are within the walls of her home. But these things within her are never to be contained by walls. Her children take them from her out into the world with them. So, the woman who guards and guides the home sends forth men who alone are strong enough to guard all the other worthy citadels of the nation and of civilization itself.
Her spiritual inwardness creates all the outward triumphs of this world. What a wonderful baraha, sir. ನಮ್ಮ ರಾಷ್ಟ್ರಕವಿ ಜಿ ಶಿವರುದ್ರಪ್ಪನವರು ಸ್ತ್ರೀ ಅಂದರೆ ಅಷ್ಟೇ ಸಾಕೆ ಅಂಥೇಳಿ ಬರೆದಂಥ ಅದ್ಭುತವಾದ ಕನ್ನಡದ ಕವನ ನೆನಪಾಗ್ತದೆ. ಇರಲಿ. ಮನೆಯ ಹೃದಯ, ಗೃಹದ ಹೃದಯ. ಆ ತಾಯಿಯ ಹೆಸರು ಶ್ರೀಮತಿ ಎಫ್ ಮೆಕ್ಡೊನೆಲ್. ಅವಳು 14 ಮಕ್ಕಳ ತಾಯಿ. ಆಕೆಗೆ ತನ್ನ ಆ ಕುಟುಂಬದ ಪಾಲನೆ ಪೋಷಣೆ ಮಾಡುತ್ತಿರುವಾಗ ಬೇರೆ ಯಾವ ಕೆಲಸ ಕಾರ್ಯಗಳಿಗೂ ಸಮಯ ಹೇಗೆ ತಾನೇ ಲಭ್ಯ? ಆದರೆ ಒಂದು ಸಲ ಪ್ರತಿದಿನದ ಕಾರ್ಯನಿರತ ದೀರ್ಘವಾದ ಕಾರ್ಯಗಳಲ್ಲಿಯೂ ಸಹ, ಅವುಗಳ ಮಧ್ಯದಲ್ಲಿಯೂ ಸಹ ಅವಳು ಒಂದು ಮಹಿಳೆಯರ ಸಮಾವೇಶದಲ್ಲಿ ಭಾಗವಹಿಸಿ ತನ್ನ ಅಭಿಪ್ರಾಯದ ಮಾತುಗಳನ್ನು ಆಡಿದ್ದಾಳೆ. ಏನಪ್ಪ ಅವು? ತಾರುಣ್ಯದ ಹುಡುಗರ ಅಪರಾಧ ಪ್ರವೃತ್ತಿ, ದುಷ್ಕೃತ್ಯಗಳು ಮುರಿದ ಮನೆಗಳು ಆಗಿಬಿಡ್ತಾವ. ಹಾಗೂ ಧಾರ್ಮಿಕ ಶಿಕ್ಷಣ ಪದ್ಧತಿ ಎಡೆಯೆಲ್ಲವೂ ಇದನ್ನು ನಾವು ಕಲಿಸಿದರೆ, ಆ ಹೆಣ್ಣು ಮಕ್ಕಳು ಕಲಿಸಿದರೆ ಆ ಸಮಸ್ಯೆಯನ್ನು ಕೇವಲ ಪರಿಹರಿಸುವುದು ಸಾಧ್ಯ. ನಮಗೆ ಗೊತ್ತಿದೆ, ನಮ್ಮ ಸಮಾಜದಲ್ಲಿರುವ ಸಮಸ್ಯೆಗಳ ಪ್ರಮುಖ ತಿರುಳು, ಸಾರ ಹಾಗೂ ಕೇಂದ್ರ ತಾಣ ಮನೆಯಲ್ಲಿರುವ ಸಮಸ್ಯೆಗಳಿಂದಲೇ. ಆದ್ದರಿಂದ ಸ್ತ್ರೀಯು ಮನೆಯ ಹೃದಯ, ಏಕೆಂದರೆ ಆಕೆ ಆ ಸಮಸ್ಯೆಗಳನ್ನೆಲ್ಲ ಪರಿಹರಿಸುತ್ತಾಳೆ. ಸ್ತ್ರೀಯು ಸಮಾಜದ ಭಾಗದ ಸೃಜನಾತ್ಮಕ ಶಕ್ತಿ. ಅವರು ತಮ್ಮನ್ನು ಸ್ವತಃ ಹೇಗೆ ರಚಿಸಿಕೊಂಡಿದ್ದಾರೆ, ತನ್ನ ಅಂತರಂಗದಲ್ಲಿಯೂ ಸಹ ಸ್ವತಃ ಹೇಗೆ ಇರುತ್ತಾಳೆ, ಇದರನ್ವಯ ಆಕೆ ತನ್ನ ಕುಟುಂಬವನ್ನು ಸೃಜಿಸುತ್ತಾಳೆ, ರಕ್ಷಿಸುತ್ತಾಳೆ ಹಾಗೂ ತನ್ನ ಮನೆಯನ್ನೂ ಸಹ. ಆಕೆಯಲ್ಲಿರುವ ಪ್ರೀತಿ, ಸತ್ಯ, ಸದ್ಗುಣ ಮತ್ತು ದೈವ ಭಕ್ತಿ ಇವೆಲ್ಲವೂ ಆಕೆಯ ಮನೆಯ ಗೋಡೆಯ ಒಳಗೂ ಇರುತ್ತವೆ. ಆದರೆ ಈ ಸಂಗತಿಗಳು ಆಕೆಯಲ್ಲಿರುವವೋ ಅವೆಂದೂ ಕೇವಲ ಆ ಮನೆಯ ಗೋಡೆಗಳಿಗಷ್ಟೇ ಸೀಮಿತವಾಗಿರುವುದಿಲ್ಲ, ಅಡಗಿರುವುದಿಲ್ಲ.
ಆಕೆಯ ಮಕ್ಕಳು ಅವೆಲ್ಲವನ್ನು ಅವಳಿಂದ ಪಡೆಯುತ್ತಾರೆ. ಅಲ್ಲದೆ ಅವುಗಳನ್ನು ತಮ್ಮ ಜತೆಗೆ ಒಯ್ದು ಜಗತ್ತಿನಲ್ಲಿ ಹರಡುತ್ತಾರೆ. ಆದ್ದರಿಂದ ಸ್ತ್ರೀಯು ಯಾರು ಮನೆಯನ್ನು ರಕ್ಷಿಸುತ್ತಾಳೋ, ಪೋಷಿಸುತ್ತಾರೋ ಹಾಗೂ ಮಾರ್ಗದರ್ಶಕಳೂ ಆಗಿರುತ್ತಾಳೋ, ಆಕೆ ಎಂತಹ ಜನರನ್ನು ಹೊರಗೆ ಸಮಾಜಕ್ಕೆ ಕಳಿಸುತ್ತಾಳೆ? ಅವರು ಸ್ವತಃ ತಾವೇ ತಾವಾಗಿ ಶಕ್ತಿವಂತರಾಗುತ್ತಾರೆ. ಇವರಿಂದಲೇ ದೇಶದ ಬಹುಮಲ್ಯದ ಕೋಟೆ ದುರ್ಗಗಳು ಸಹ ರಕ್ಷಣೆ ಪಡೆಯುತ್ತವೆ, ದೇಶವು ರಕ್ಷಣೆ ಪಡೆಯುತ್ತದೆ. ಇಷ್ಟೇ ಅಲ್ಲ, ಸ್ವತಃ ನಾಗರಿಕತೆಯೂ ಕೂಡ. ಸ್ತ್ರೀಯು ಅಂತರಂಗದ ಅಧ್ಯಾತ್ಮವು ಜಗತ್ತಿನಲ್ಲಿ ಬಾಹ್ಯ ರೂಪದ ಎಲ್ಲ ಜಯಗಳಕ್ಕೂ ಕಾರಣವು. ಸ್ತ್ರೀಯಲ್ಲಿ ಅಂತರಂಗದ ಅಧ್ಯಾತ್ಮವಿರುತ್ತದೆ, ಅದು ಈ ಜಗತ್ತಿನಲ್ಲಿ ಬಾಹ್ಯ ರೂಪದ ಎಲ್ಲ ವಿಜಯಗಳಿಗೂ ಜನನಕ್ಕೂ ಸಹ ಕಾರಣ. ಕೆಳಗ ಅಂಡ್ರ ಬರಹ ಎಷ್ಟೊಂದು ಅದ್ಭುತವಾಗಿ ಇದೆ. There is no limit to the power of a good woman. There is no limit to the power of a good woman. R. H. Benson. ಒಳ್ಳೆಯ ಸ್ತ್ರೀಯ ಶಕ್ತಿಯು, ಆ ಶಕ್ತಿಯ ಅಳತೆಯೋ ಅಮೇಯ. ಅಳತೆಗಳಿಗೆ ಮಿತಿ, ಅದಕ್ಕೆ ಅಳತೆಗಳ ಮಿತಿ ಇಲ್ಲ. ಒಳ್ಳೆಯ ಸ್ತ್ರೀಯ ಶಕ್ತಿಯ ಅಳತೆಗೆ ಮಿತಿ ಇಲ್ಲ. ಇದನ್ನು ಬರೆದವರು ಆರ್.ಎಚ್. ಬೆನ್ಸನ್, ಕ್ಯಾಥೋಲಿಕ್ ಪೂಜಾರಿ, ಕ್ಯಾಥೋಲಿಕ್ ಪಾದ್ರಿ. ಅವ ಬರಹಗಾರರು. 1871ರಿಂದ 1914, ಕೇವಲ 42 ವರ್ಷ ಮಾತ್ರ ಬದುಕಿದ್ದರು. ಅವರು ಇಂಗ್ಲೆಂಡ್ ದೇಶದವರು. ಅದ್ಭುತವಾದ ಬರಹ ಇಲ್ಲಿಟ್ಟಿದ್ದಾರೆ ಜೆ ಮಾರೂಸ್ ಅವರು. ನಮಸ್ಕಾರ.